Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಹಲವು ವರ್ಷಗಳಿಂದ ಸಾದಲಿ ಮುಖ್ಯ ರಸ್ತೆಯ ಅಗಲೀಕರಣದ ವಿಚಾರವಾಗಿ ಹಲವು ಹೋರಾಟಗಳನ್ನ ಮಾಡಿಕೊಂಡು ಬಂದರೂ ಸಹ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿ ಬಿಜೆಪಿ ಮಂಡಲಾಧ್ಯಕ್ಷರಾದಂತಹ ಸೀಕಲ್ ಆನಂದ್ ಗೌಡ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿರುವ ಘಟನೆ ನಡೆದಿದೆ. ಸಾದಲಿ ಮುಖ್ಯ ರಸ್ತೆ ಅಗಲೀಕರಣಕ್ಕೆ ಅಹೋರಾತ್ರಿ ಧರಣಿ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರಿಗೆ ಪ್ರತಿಭಟನಾಕಾರರು ತರಾಟೆಗೆ. ತಾಲೂಕಿನ ಸಾದಲಿ ಅಂಬೇಡ್ಕರ್ ಪ್ರತಿಮೆ ಮುಂಭಾಗ ಮಂಗಳವಾರ ಪೇರಸಂದ್ರ ಹಾಗೂ ಸಾದಲಿ ಮಾರ್ಗದ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಯ ರಸ್ತೆ ಅಗಲೀಕರಣ ಹಾಗೂ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಸಾದಲಿ ಮುಖ್ಯ ರಸ್ತೆ ಬದಿಯಲ್ಲಿ ಚರಂಡಿ ಕಾಮಗಾರಿ ಸಮರ್ಪಕವಾಗಿ ನಡೆದಿಲ್ಲ. ಈ ಚರಂಡಿ ಕಾಮಗಾರಿ ನಿಮ್ಮ ಗಮನಕ್ಕೆ ಬಂದಿಲ್ಲವೇ ಎಂದು ಸ್ಥಳಕ್ಕೆ ಬಂದ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರನ್ನ ಧರಣಿ ನಿರತರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರಸ್ತೆಯ ಅನುದಾನ ಬಿಡುಗಡೆ ನಿಮ್ಮಿಂದ ಅನುಮೋದನೆಯಾಗಿದೆಯೇ ಎಂದು ಪ್ರಶ್ನಿಸಿದ್ದಾರೆ. ಜಿಲ್ಲಾ ಮುಖ್ಯ ರಸ್ತೆಯು ಹೊಸದಾಗಿ ಡಾಂಬಾರೀಕರಣವಾಗದೆ ಅಭಿವೃದ್ಧಿಯಾಗದೆ ಹಲವಾರು ದಶಕಗಳಿಂದ ಹಿಂದುಳಿದಿದೆ. ಈ ರಸ್ತೆ ವಿಚಾರದಲ್ಲಿ ಪ್ರತಿಭಟನೆ, ಚುನಾವಣೆ ಬಹಿಷ್ಕಾರ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಹಿತ ಮತ್ತು ಲೋಕೋಪಯೋಗಿ ಇಲಾಖೆಯ ಕೆಳಹಂತದ ಅಧಿಕಾರಿಗಳಿಂದ ಹಿಡಿದು ವಿಧಾನಸೌಧದ ಮೇಲಧಿಕಾರಿಗಳವರೆಗೂ ನಿರಂತರ ಮನವಿ ನೀಡಿದ್ರು ಯಾರಿಂದಲೂ ನಮಗೆ ಪ್ರತಿಫಲ ಆದ್ದರಿಂದ ಈ ಧರಣಿಯನ್ನ ಮುಂದುವರಿಸುತ್ತಿದ್ದೇವೆ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆಯ ಮೊದಲ ದಿನದಂದು ಕೊನೆಯ ಅವಧಿಯಲ್ಲಿ ಆಗಮಿಸಿದ ತಾಲೂಕು ಮುಖ್ಯ ನಿರ್ವಾಹಕ ಅಧಿಕಾರಿ ಹೇಮಾವತಿ ಅವರಿಗೆ 2-3 ದಿನಗಳೊಳಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಬರಬೇಕು, ನಮ್ಮ ಸಮಸ್ಯೆ ಆಲಿಸಬೇಕು ಎಂದು ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದ್ದಾರೆ. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಜನ್ಮ ಕೊಟ್ಟ ಊರಿಗೆ ಏನಾದರೂ ಕೊಡುಗೆಯಾಗಿ ಮಾಡಲೇಬೇಕು ಎಂದು ದೃಢ ನಿಶ್ಚಯವನ್ನ ಮಾಡಿಕೊಂಡು ಇಬ್ಬರು ಯುವಕರು ತಮ್ಮ ಹುಟ್ಟೂರಿನಲ್ಲಿ ಕಂಪನಿಯೊಂದು ಸ್ಥಾಪನೆ ಮಾಡಿ ನಿರುದ್ಯೋಗ ಯುವತಿ ಯುವಕರಿಗೆ ಉದ್ಯೋಗ ಅವಕಾಶವನ್ನ ಕಲ್ಪಿಸಿರುವಂತಹ ವಿಚಾರ ಶ್ಲಾಘನೀಯವಾದದ್ದು, ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗುತ್ತದೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
Bagepalli ತಾಲೂಕಿನ ನಿವಾಸಿಗಳಾದ ಎಸ್ ರಾಜು ಹಾಗೂ ಜಿಎನ್ ಗಣೇಶ್ ಎಂಬ ಗ್ರಾಮೀಣ ಪ್ರದೇಶದ ಯುವಕರು Bagepalli ಯ ಮೂಗಿಚೆನ್ನಪಲ್ಲಿ ಗ್ರಾಮದಲ್ಲಿ ಸ್ಥಾಪನೆ ಮಾಡಿರುವ ಅವಿನ್ ಫಾರ್ಮಸ್ಯೂಟಿಕಲ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ವಿವಿಧ ಗಣ್ಯರು ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಉದ್ಘಾಟಿಸಿದ್ದಾರೆ. ನಂತರ ಸಂಸದ ಸುಧಾಕರ್ ಮಾತನಾಡಿ, Chikkaballapur ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ Bagepalli ತಾಲೂಕಿನ ಯುವಕರಿಬ್ಬರು ಫಾರ್ಮಸ್ಯೂಟಿಕಲ್ ಕಂಪನಿ ಪ್ರಾರಂಭಿಸಿರುವುದು ಅಭಿನಂದಿಸುವ ವಿಚಾರವಾಗಿದೆ. ಬೆಂಗಳೂರು ನಗರ ಜೀವನಕ್ಕೆ ರೂಢಿಯಾಗಿರುವ ಇಂದಿನ ಕಾಲದಲ್ಲಿ ಯುವ ಪೀಳಿಗೆ ಜನ್ಮ ತೊಟ್ಟಿರುವ ತಾಯ್ನಾಡಿನಲ್ಲಿ ಕಂಪನಿ ಸ್ಥಾಪಿಸಿ ಸ್ಥಳೀಯ ನಿರುದ್ಯೋಗ ಕುಟುಂಬಗಳಿಗೆ ಉದ್ಯೋಗಾವಕಾಶ ಕೊಟ್ಟು ವಿದ್ಯಾವಂತರ ಬದುಕಿಗೆ ಆಸರೆ ಆಗಬೇಕೆಂಬ ಸದುದ್ದೇಶದಿಂದ ಸ್ಥಾಪಿಸಿರುವ ಈ ಕಂಪನಿಯ ಸೇವೆಗಳು ರಾಜ್ಯ ವ್ಯಾಪಿಗೆ ವಿಸ್ತರಿಸಿ ಬಡವರಿಗೆ ಅನುಕೂಲವಾಗಲಿ ಎಂದರು. ಅವಿನ್ ಫಾರ್ಮಸ್ಯೂಟಿಕಲ್ ಕಂಪನಿಯ ಸಂಸ್ಥಾಪಕ ಎಸ್ ರಾಜು ಮಾತನಾಡಿ, ಅವಿನ್ ಫಾರ್ಮಸ್ಯೂಟಿಕಲ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಮುಖ್ಯವಾಗಿ ಎರಡು ಉದ್ದೇಶಗಳನ್ನು ಹೊಂದಿದ್ದು, ಮೊದಲನೆಯದಾಗಿ ಗಡಿಭಾಗದಲ್ಲಿ ಇರುವ Bagepalli ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ನಮ್ಮ ಕಂಪನಿಯಲ್ಲಿ ಉದ್ಯೋಗಾವಕಾಶಗಳು ಕಲ್ಪಿಸುವುದು, ಪ್ರತಿಷ್ಠಿತ ಕಂಪನಿಗಳ ಬೆಲೆಗಳಿಗಿಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿಗಳನ್ನು ಮಾರುಕಟ್ಟೆಗೆ ತಂದು ಬಡ ಜನರಿಗೆ ಆರ್ಥಿಕ ಹೊರೆ ಕಡಿಮೆ ಮಾಡುವುದು ಎಂದು ಹೇಳಿದ್ದಾರೆ.
Bagepalli ಯಲ್ಲಿ ಮಾಡುವಂತಹ ಉದ್ದೇಶ ಏನಂತಂದರೆ, ನಮ್ಮ Chikkaballapur ಜಿಲ್ಲೆಯಲ್ಲಿ ಓದಿರುವಂತಹ ಮಕ್ಕಳಿಗೆ ತುಂಬ ಸಹಾಯ ಆಗಬೇಕಂತ ಹೇಳ್ಬಿಟ್ಟು ನಮ್ಮ ದೊಡ್ಡ ಇಂಟೆನ್ಷನ್ ಇದು. ಇನ್ನೊಂದೇನೆಂದರೆ, ನಮ್ಮ ಫಸ್ಟು ನಮ್ಮ ಕಂಪನಿ ಬಂದ್ಬಿಟ್ಟು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮ್ಮ Chikkaballapur ಜಿಲ್ಲೆಗೆ ನಾವೊಂದು ಕೊಡುಗೆ ಕೊಡಬೇಕಂತ ಹೇಳ್ಬಿಟ್ಟು ನಾವು ಇದನ್ನು ಪ್ಲ್ಯಾನ್ ಮಾಡಿ, ಸೊ ಇದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಸೊ ಒಂದು 7 ತಿಂಗಳು ಸತತ ಪ್ರಯತ್ನ ಪಟ್ಟಿದ್ದೀವಿ. ಜಸ್ಟ್ ಫಾರ್ ಓನ್ಲಿ ರಿಜಿಸ್ಟ್ರೇಷನ್ಸ್ಗೆ. ಪ್ರತಿಯೊಂದು ಕಂಪನಿ ಇವಾಗ ನಾವು ಉದ್ಘಾಟನೆ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕೆ 7 ತಿಂಗಳು ನಾವು ಶ್ರಮ ಪಟ್ಟಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಇದೆ ನಮ್ಮ ಹತ್ರ. ಸೊ ಇನ್ನು ಮುಂದೆ ಇಂಟೆನ್ಷನ್ ಏನಂತಂದರೆ, ಸೊ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು ಮತ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಎಲ್ಲ ಪ್ಲಾನ್ ಮಾಡಬೇಕು Chikkaballapur ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಪ್ಲಾನ್ ಇದೆ. ಇವಾಗ ಸದ್ಯಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲದೆ ಇರೋ ಕಾರಣದಿಂದ ನಾವೆಲ್ಲ ಕಾಂಟ್ರಾಕ್ಟ್ ತಗೊಂಡು ಹಿಮಾಚಲ್ ಪ್ರದೇಶದಿಂದ ಪ್ರತಿಯೊಂದು ಬ್ರ್ಯಾಂಡು ಏನೇನಿದೆ, ಪ್ರತಿಯೊಂದು ಬ್ರ್ಯಾಂಡನ್ನು ಎಥಿಕಲ್ ಸ್ಟಡೀಸ್ ಆಗಿರ್ಬೋದು, ಒಳ್ಳೆ ಎಫಿಕಸಿ ಸ್ಟಡೀಸ್ ಆಗಿರ್ಬೋದು, ಪ್ರತಿಯೊಂದು ಅಕ್ಯುರೇಟ್ ಆಗಿ ಚೆಕ್ ಮಾಡಿ ನಾವು ಮ್ಯಾನುಫ್ಯಾಕ್ಚರಿಂಗನ್ನು ಮಾಡಿಸ್ತಾ ಇದ್ದೀವಿ. ಪ್ರತಿಯೊಂದು ಎಥಿಕಲ್ ಸ್ಟಡೀಸ್ ಆಗಿರುವಂಥ ಪ್ರಾಡಕ್ಟ್ಸ್ ಮಾತ್ರನೇ ನಾವು ಇವತ್ತು ಲಾಂಚ್ ಮಾಡ್ತಿದ್ದೀವಿ. ಸೊ ಅಲ್ಲಿ ನಾವು ಇಟ್ಟಿರುವಂತಹ ಒಂದು ಮೆಡಿಸಿನ್ ಬಂದ್ಬಿಟ್ಟು ಸಿಟ್ರಿವಿನ್ ಎಂ ಅಂತ ಹೇಳ್ಬಿಟ್ಟು. ಸೊ ಅದು ಇವತ್ತು ನಾವು ಜಸ್ಟ್ ಒಂದು ಎಲ್ಲರ ಕೈಯಲ್ಲೂ ಸ್ಯಾಂಪಲ್ಸನ್ನು ಕೊಟ್ಟು ಇವತ್ತು ಲಾಂಚ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸ್ಯಾಂಪಲ್ಸ್ನ ಇಟ್ಟಿದ್ದೀವಿ ಇವತ್ತು.
ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಜಿಎನ್ ಗಣೇಶ್, ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರಿನಾಥ ರೆಡ್ಡಿ, ಮಾಜಿ ಬಿಜೆಪಿ ಮಂಡಲ ಅಧ್ಯಕ್ಷ ಎಸ್ಟಿ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ, ಆನಂದ, ಮುಖಂಡರಾದ KR Anjanappa, LIC Bayyareddy, Shivappa, BV Venkataramana, Manjunatha, Venkatesh, doctor Parvathamma ಮತ್ತಿತರರು ಇದ್ದರು. ಗೋಪಾಲರೆಡ್ಡಿ, Nandi TV, Bagepalli ತಾಲೂಕು. ಇತ್ತೀಚೆಗೆ ಮೈಕ್ರೋ ಫಿನಾನ್ಸ್ಗಳ ಹಾವಳಿ ಹೆಚ್ಚಾಗ್ತಲೇ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅದೆಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳು ಸಹ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಗೆ ಭಯ ಪಡದಂತೆ ಇರಲು ಮಾರ್ಗಸೂಚನೆ ಸಹ ನೀಡುವಂತೆ ಹೇಳಿತ್ತು. ಆದರೆ ಇಲ್ಲೊಂದು ವಿಚಿತ್ರ ಘಟನೆಯೊಂದು ನಡೆದು ಹೋಗಿಬಿಟ್ಟಿದೆ. ಸಾಲ ಪಡೆದುಕೊಂಡು ಬಡ್ಡಿಯ ರೂಪದಲ್ಲಿ 3 ಪಟ್ಟು ಹಣ ಅಂದ್ರೆ ಬಡ್ಡಿ ವಸೂಲಿ ಮಾಡಿದ ನಂತರ ಅವರು ಮನೆಗೆ ಬೀಗ ಜಡಿದಿರುವ ಘಟನೆ ನಡೆದಿದೆ. ಈ ಘಟನೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇಲ್ಲಿ ಹೀಗೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಸುರಿಸುತ್ತಾ ನಿಂತಿರುವ ದಂಪತಿ ಹೆಸರು ವರಲಕ್ಷ್ಮಿ ಮತ್ತು ಸುನಿಲ್. ಇವರು Chikkaballapur ಜಿಲ್ಲೆಯ Chintamani ತಾಲೂಕಿನ ಕುರುಟಹಳ್ಳಿ ಗ್ರಾಮದವರು. ಹಣಕಾಸು ಸಮಸ್ಯೆ ಇದ್ದ ಕಾರಣ ಒಂದು ವರ್ಷದ ಹಿಂದೆ ಪಕ್ಕದ ಮನೆಯ ನವೀನ್ ಎಂಬಾತನ ಬಳಿ 40,000 ಹಣ ಪಡೆದುಕೊಂಡರು. ಅದರಂತೆ ವರಲಕ್ಷ್ಮಿ ಮತ್ತು ಸುನಿಲ್ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಸಾಲದ ಹಣವನ್ನ ಪಾವತಿಸುತ್ತಿದ್ರು. ಆದರೆ ದಿನೇ ದಿನೇ ಕಳೆಯುತ್ತಿದ್ದಂತೆ ಆಗಿದ್ದೇ ಬೇರೆ. 40,000ಕ್ಕೆ 80,000 ಬಡ್ಡಿ ಕಟ್ಟಿದರೂ ಸಹ ಇನ್ನೂ 1.5 ಲಕ್ಷ ಹಣ ಕೊಡು ಎಂದು ಕಿರುಕುಳ ಕೊಟ್ಟು ಭಾನುವಾರ ಮನೆಯಲ್ಲಿ ಒಂಟಿಯಾಗಿ ಇದ್ದ ವರಲಕ್ಷ್ಮಿ ಮನೆಗೆ ಬೀಗ ಹಾಕಿದ ನವೀನ್ ನಂತರ ವರಲಕ್ಷ್ಮಿ ತನ್ನ ಗಂಡ ಸುನಿಲ್ಗೆ ತಿಳಿಸಿದ ನಂತರ ಮಧ್ಯಾಹ್ನ 2 ಗಂಟೆಗೆ ಅಕ್ಕಪಕ್ಕದವರು ಬೀಗ ತೆರೆದಿದ್ದಾರೆ. ಈ ವೇಳೆ ಮಾತನಾಡಿದ ವರಲಕ್ಷ್ಮಿ ಅವರು, ನಾವು ಸಾಲ ಪಡೆದುಕೊಂಡು ಇರೋದು ನಿಜ, ಅದರಂತೆ 3 ಪಟ್ಟು ಹೆಚ್ಚು ಹಣ ಕಟ್ಟಿದ್ದೇವೆ, ಎಲ್ಲವೂ ಫೋನ್ ಪೇ ಮುಖಾಂತರ ಮಾಡಿರುವ ಸಾಕ್ಷಿಗಳೇ ಇವೆ. ಆದರೂ ಸಹ ನನ್ನ ಗಂಡ ಕೆಲಸದ ನಿಮಿತ್ತ 4 ದಿನಗಳ ಕಾಲ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಬಳಿ ಬಂದು ನವೀನ್, ಪ್ರದೀಪ್, ಪದ್ಮ ಎಂಬುವವರು ಅವಾಚ್ಯ ಶಬ್ದಗಳಿಂದ ಬೈದು ಅತ್ಯಾಚಾರವೆಸಗಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ನನಗೆ ನನ್ನ ಗಂಡ ಮತ್ತು ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಇವರೇ ಕಾರಣ ಎಂದು ತನ್ನ ಅಳಲನ್ನ ತೋಡಿಕೊಂಡಿದ್ದಾರೆ.
ನಮ್ಮೂರ ಹೆಸರು ಕುರುಟಳ್ಳಿ. ನೆನ್ನೆಲ್ಲ ಮನೆ ಬಂದು ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದರು. ಬಂದ್ಬಿಟ್ಟಿದ್ದು ಬೀಗ ಹಾಕಿ ಆಚೆಗೆ ತಳ್ಳಿ ಎರಡು ಮೂರು ಏಟು ಹಾಕಿದ್ರು. ಹಾಕಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಮನೆ ಬೀಗ ತೆಗೆದ್ರು. ಹಂಗೇನೆ ಗಲಾಟೆ ಎಲ್ಲ ಮಾಡ್ಕೊಂಡು ಕೂತುಗಳು ಹಾಕ್ಕೊಂಡು ಬೈಕೊಂಡು ಅಂಥ ಮುಂಡೆ ಇಂಥ ಮುಂಡೆ ಅಂತ ಎಲ್ಲ ಅಂದರು. ಮಾಜಿಗೆ ಮುಂಡೆ ಏನೇನೋ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿದರು. ಮತ್ತೆ ಸ್ವಲ್ಪ ಹೊತ್ತು ಹಂಗೆ ಬಸ್ಕೊಂಡೇ ಇದ್ದರು. ನಲ್ಲಿ ಪೈಪು ಎಲ್ಲ ಒಡೆದಾಕಿದ್ರು. ಮನೆ ಮುಂದೆ ನಲ್ಲಿ ಪೈಪ್ ಎಲ್ಲ ಒಡೆದಾಕಿದ್ರು. ಚಪ್ರ ಹಾಕ್ಕೊಂಡಿದ್ವಿ, ಅದು ಸ್ವಲ್ಪ ಕಿತ್ತಾಕಿದ್ರು ಮರಗಳು ಎಲ್ಲನೂ.
ಕಿತ್ತಾಕೊಂಬಿಟ್ಟು ಮತ್ತೆ ಹಂಗೆ ಸ್ವಲ್ಪ ಹೊತ್ತು ಇದ್ಕೊಂಡು ನಮ್ಮ ಯಜಮಾನ್ ಇರಿಲ್ಲ. 4 ದಿನ ಆಗಿತ್ತು, 3 ದಿನ ಆಗಿತ್ತು ಹೋಗಿ. ಆವತ್ತು ರಾತ್ರಿ ಗಲಾಟೆ ಆಗಿದ್ದು, ರಾತ್ರಿ 11 ಗಂಟೆಗೆ ಬಂದ್ನು. ಆವಾಗ ಏನೂ ಮಾತಾಡಿಲ್ಲ. ಆವಾಗ ಸ್ವಲ್ಪ ಹೊತ್ತು ಏನ ಹಿಂಗೆಲ್ಲ ಮಾಡ್ತೀರಿ, ನಮ್ಗೆ ನಾವು ಕೊಟ್ಟಿಲ್ಲ ದುಡ್ಡು, ಹಂಗೆ ಹಿಂಗೆ ಅಂತ ಬೈಸ್ಕೊಂಡಿದ್ರು ಆಚೆನೆ. ಹಂಗೆ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡಿದ್ರು. ಆಮೇಲೆ ಒಳಗೆ ಹೊರಟೋದ್ರು. ನಾವು ಅವರು ಅಲ್ಲೇ ಇದ್ರು, ಬೈಕಂತಾನೆ ಇದ್ರು. ಆಮೇಲೆ ನಾವು ಒಳಗೆ ಹೊರಟೋದ್ವಿ. ನವೀನು.
ಯಾವೂರು?
ನಮ್ಮೂರೇ, ನಮ್ಮ ಮನೆ ಪಕ್ಕದಾಗೆ ಇರೋದು ಅವರು.
ಎಷ್ಟು ತಗೊಂಡಿದ್ರಿ?
40,000.
ಕೊಡ್ತಾ ಇದ್ರಿ?
ಅವಾಗ ಅವಾಗ ಬಡ್ಡಿ ಕೊಡ್ತಾ ಇದ್ರಿ. ಹಿಂಗೆ ಸ್ವಲ್ಪ ಬಾಜಿಂಗ್ ಜಾಸ್ತಿ ಆಗೋಯ್ತು. ಮತ್ತೆ ಒಂದು 3 ತಿಂಗಳು 2 ತಿಂಗಳಿಂದ ಬಡ್ಡಿ ಕಟ್ಟೋದು ನಿಂದೋಯ್ತು. ಆಗ ಅದು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜಗಳಕ್ಕೆ ಬಂದಿದ್ದು. ಕೊಡ್ತೀರಿ ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀರಿ ಅಂತ ಅಂದ್ರು ನಮ್ಮ ಮಾತ ಕೇಳಿಲ್ಲ ಅವರು. ವಾರ ವಾರ ತಲೆ ತಿಂತಾ ಇದ್ರು. ವಾರಕ್ಕೆ 2 ಸರಿ 3 ಸರಿ ನೆಮ್ಮದಿನೇ ಇಲ್ದಿರೋ ಮಾಡ್ತಾ ಇದ್ರು ಅವರು. ಎಷ್ಟು ಕೇಳಿದ್ರು ಕೇಳ್ತಾ ಇಲ್ಲ ಅವರು.
ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 10 ಮೊಬೈಲ್ಗಳು ಕಳವಾಗಿದ್ದ ಪ್ರಕರಣದಲ್ಲಿ ಪೊಲೀಸ್ ತಂತ್ರಜ್ಞಾನವನ್ನ ಬಳಕೆ ಮಾಡಿ ಪೊಲೀಸರು ಮೊಬೈಲ್ ವಾರಸುದಾರರಿಗೆ ಮೊಬೈಲ್ಗಳನ್ನು ಹಸ್ತಾಂತರಿಸಿರುವ ಘಟನೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಪತ್ತೆಯಾದ 10 ಮೊಬೈಲ್ ವಾರಸುದಾರರಿಗೆ ವಾಪಸ್. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಪಿಎಸ್ಐ ಶ್ಯಾಮಲಾ ಅವರು ಮೊಬೈಲ್ ಮಾಲೀಕರನ್ನ ಠಾಣೆಗೆ ಕರೆಸಿ ಪತ್ತೆಯಾದ ಮೊಬೈಲ್ಗಳನ್ನು ಹಸ್ತಾಂತರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಪಿಎಸ್ಐ ಶ್ಯಾಮಲಾ ಅವರು, ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 10 ಮೊಬೈಲ್ಗಳು ಕಳೆದು ಹೋದ ಬಗ್ಗೆ ದೂರು ದಾಖಲಾಗಿದ್ದು, ಇಲಾಖೆ ಅವುಗಳನ್ನು ಸಿಇಐಆರ್ ಪೋರ್ಟಲ್ ಮೂಲಕ ಪತ್ತೆ ಮಾಡಿ ಮೊಬೈಲ್ ವಾರಸುದಾರರಿಗೆ ಹಿಂತಿರುಗಿಸಿ. ಗೋವಾದಿಂದ ಸಾಗಿಸುತ್ತಿದ್ದ 4,32,000 ಅಕ್ರಮ ಮದ್ಯ ವಶ. ತಾಲೂಕಿನ ಹೊಸಪೇಟೆ ನಾಗಮಂಗಲ ರಸ್ತೆಯಲ್ಲಿ ಇರುವ ಎದ್ದಲ ತಿಪ್ಪೇನಹಳ್ಳಿ ಗೇಟ್ ಬಳಿ ಮಾರ್ಗವಾಗಿ ಸಾಗಿಸುತ್ತಿದ್ದ ಮಾರುತಿ ಓಮಿನಿ ಕಾರನ್ನ ತಪಾಸಣೆ ನಡೆಸಿದ ವೇಳೆ ಒಟ್ಟು 18 ರಟ್ಟಿನ ಪೆಟ್ಟಿಗೆಗಳಲ್ಲಿ ಇದ್ದ ವಿವಿಧ ಬ್ರ್ಯಾಂಡ್ನ ಮದ್ಯವು ಅಂದಾಜು ಮೊತ್ತವು 4,32,195 ರುಗಳಾಗಿದ್ದು, ಒಟ್ಟು 156.240 ಲೀಟರ್ ಗೋವಾ ಮದ್ಯ ಹಾಗೂ ಮಾರುತಿ ಓಮಿನಿ ಕಾರಿನೊಳಗಿದ್ದ ಮದ್ಯವನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಅಬಕಾರಿ ಅಧಿಕಾರಿಗಳು ತಿಳಿಸಿದ್ದಾರೆ. ಅಕ್ರಮವಾಗಿ ಮದ್ಯ ಸಾಗಾಟ ಮಾಡುತ್ತಿದ್ದ ಆರೋಪಿತರಾದ ಎಸ್ ರವಿಚಂದ್ರನ್ ಬಿನ್ ಆರ್ ಸುಬ್ರಮಣಿ ಹಾಗೂ ಬೆನಕ್ ರಾಜ್ ಎಲ್ಯು ಬಿನ್ ಉಮೇಶ್ ಆರ್ಎನ್ ಎಂಬುವವರ ಮೇಲೆ ಪ್ರಕರಣ ದಾಖಲಾಗಿದೆ. ಆದರೆ ಆರೋಪಿಗಳು ಪರಾರಿಯಾಗಿದ್ದಾರೆ. Chikkaballapur ವಿಭಾಗದ ಅಬಕಾರಿ ಜಂಟಿ ಆಯುಕ್ತರ ನಿರ್ದೇಶನದ ಮೇರೆಗೆ ಕಾರ್ಯಾಚರಣೆ ನಡೆಸಲಾಗಿದೆ. ಇನ್ನು ದಾಳಿಯಲ್ಲಿ ಅಬಕಾರಿ ನಿರೀಕ್ಷಕರಾದ ಮಂಜುಳಾ, ರೇಣುಕಾ, ರಾಮು ಕೆಸಿ, ನಾಗೇಂದ್ರ ಸಿಂಗ್, ಉಪನಿರೀಕ್ಷಕರಾದ ದೇವರಾಜ್, ಮುಖ್ಯ ಪೇದೆಗಳಾದ ಮೋಹನ್, ನಿತಿನ್, ಪೇದೆಗಳಾದ ಶಿವಸ್ವಾಮಿ ಭಾಗವಹಿಸಿದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಬಂತಾ?
Yes sir.
ಅಲ್ಲಿ ಜೀಪ್ ನಿಲ್ಸ್ಕೊಳ್ಳಿ, ಹೋಗ್ತಾ ಇರೋದೊಂದು ವಿಡಿಯೋ ಮಾಡ್ಕೊಳ್ಳಿ.
ಕುರಿಗಳು ಕಳ್ಳತನ ಮಾಡುತ್ತಿದ್ದ ಗ್ಯಾಂಗ್ ಅರೆಸ್ಟ್, 5 ಜನ ಕಳ್ಳರನ್ನ ಬಂಧಿಸಿದ ಕೆಂಚಾರ್ಲಹಳ್ಳಿ ಪೊಲೀಸರು. ಕೆಂಚಾರ್ಲಹಳ್ಳಿ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಕುರಿಗಳು ಕಳ್ಳತನವಾಗಿರುವ ಪ್ರಕರಣಗಳು ದಾಖಲಾಗಿದ್ದು, ಪೊಲೀಸರು ಕುರಿ ಕಳ್ಳರನ್ನ ಸೆರೆ ಹಿಡಿಯಲು ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ, ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಕಾಸಿಂ, Chintamani ಉಪವಿಭಾಗದ ಮಾನ್ಯ ಪೊಲೀಸ್ ಉಪಾಧೀಕ್ಷಕರಾದಂತಹ ಶ್ರೀ ಮುರಳೀಧರ ನೇತೃತ್ವದ ತಂಡ ಪ್ಲಾನ್ ಹಾಕಿದ್ರು. ಅದರಂತೆ ಪೊಲೀಸರು ಕುರಿ ಕಳ್ಳತನ ಮಾಡುತ್ತಿದ್ದ ಇರ್ಫಾನ್ ಪಾಷಾ 30 ವರ್ಷ, ಸೈಯದ್ ನಾಫಿದ್ 25 ವರ್ಷ, ಸೈಯದ್ ಮಾಶಾನ್ 25 ವರ್ಷ, ಸೈಯದ್ ವಾಸಿಂ 25 ವರ್ಷ, ಸೈಯದ್ ಯೂನಿಸ್ 25 ವರ್ಷ, ಸೈಯದ್ ಯೂನಿಸ್ 23 ವರ್ಷ. ಈ 5 ಜನರನ್ನ ಬಂಧಿಸಿ 2,50,000 ಹಣ ಮತ್ತು ವೋಕ್ಸ್ ವ್ಯಾಗನ್ ವೆಂಟೋ ಕಾರ್ ಮತ್ತು 5 ಮೊಬೈಲ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. Chikkaballapur ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಈ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ಶ್ಲಾಘನೆ ಮಾಡಿದ್ದಾರೆ. ವರದಿ ಗಿರೀಶ್, Nandi TV, Chintamani. ಜನನ ಮತ್ತು ಮರಣ ಪತ್ರದ ಹಿಂಬರಹ ನೀಡಲು ವಿಳಂಬ, ವಕೀಲರಿಂದ ತಹಸೀಲ್ದಾರ್ಗೆ ದೂರು. ವರ್ಷ ತುಂಬಿದ ಬಳಿಕ ಆಯಾ ಕಚೇರಿ ವ್ಯಾಪ್ತಿಯಲ್ಲಿ ಜನನ ಮತ್ತು ಮರಣ ಪತ್ರ ಸಿಗುವುದಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿದ್ರೆ ತಹಸೀಲ್ದಾರ್ ಬಳಿ ಹಾಗೂ ನಗರ ವ್ಯಾಪ್ತಿಯಲ್ಲಿ ಜನಿಸಿದ್ರೆ ನಗರಸಭೆಯ ಮೂಲಕ ಹಿಂಬರಹ ಪಡೆದುಕೊಂಡು ಪಾಲಕರು ನ್ಯಾಯಾಲಯಕ್ಕೆ ತೆರಳಬೇಕು. ಆದರೆ ಇಲ್ಲಿನ ತಾಲೂಕು ಕಚೇರಿಯಲ್ಲಿನ ಜನನ ಮತ್ತು ಮರಣ ಪತ್ರದ ಹಿಂಬರಹ ನೀಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿರುವ ಕಾರಣ ವಕೀಲರು ಎಂದು ತಾಲೂಕು ಕಚೇರಿಗೆ ಬಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ದೂರು ನೀಡಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಇರುವ ಜನನ ಮತ್ತು ಮರಣ ಪ್ರಮಾಣ ಪತ್ರ ನೀಡುವ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರುವುದಿಲ್ಲ. ಜನನ ಮತ್ತು ಮರಣ ಪತ್ರದ ಹಿಂಬರಹ ಕೊಡಲು ಜನರಿಗೆ ಪದೇ ಪದೇ ಅಲೆದಾಡಿಸುತ್ತಿದ್ದಾರೆ. ನ್ಯಾಯಾಲಯದಿಂದ ಜನನ ಮತ್ತು ಮರಣ ಪತ್ರ ಪಡೆಯಲು ತಾಲೂಕು ಕಚೇರಿಯಿಂದ ಹಿಂಬರಹ ಅತ್ಯಂತ ಅವಶ್ಯಕತೆ ಇದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಜನನ ಮತ್ತು ಮರಣ ಪತ್ರದ ಹಿಂಬರಹ ನೀಡಲು ಜನರಿಗೆ ಸತಾಯಿಸುತ್ತಿದ್ದಾರೆ. ಈ ಕೂಡಲೇ ಇದನ್ನ ಸರಿಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಸರ್, 400 ಹಾಕಿದ್ರು. ಸರ್, ಇಲ್ಲ, ಯಾವುದು ಆ ಥರ ಇಲ್ಲ. ನನ್ನ ಗಮನಕ್ಕೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅಲ್ಲ, ನನ್ನ ಗಮನಕ್ಕೆ ಇದೇ ಫಸ್ಟ್ ಟೈಮ್ ಈ ಥರ ಒಬ್ಬ ಲಾಯರ್ ಬರ್ತಾ ಇರೋದು. ಸರ್, ಬೈ ನೇಮ್ ನಾನು ಮಾತಾಡ್ತೀನಿ. ಹಾಂ. ಇದಾರಾ? ಇಲ್ಲ, ಇಲ್ಲ, ಕ್ಲಿಯರ್ ಮಾಡ್ತೀನಿ. ಅದಾಲತ್ತಲ್ಲಿ.
ತಾಲೂಕು ದಂಡಾಧಿಕಾರಿಗಳು ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಯನ್ನ ಕರೆಸಿ ತರಾಟೆಗೆ ತೆಗೆದುಕೊಂಡು ಜನನ ಮತ್ತು ಮರಣ ಪತ್ರದ ಹಿಂಬರಹ ನೀಡಲು ಜನರಿಗೆ ಸತಾಯಿಸಬೇಡಿ, ಕಚೇರಿಗೆ ಬಂದ ಅರ್ಜಿಗಳು ದಾಖಲೆಗಳು ಪರಿಶೀಲನೆ ಮಾಡಲಿ, ಕೂಡಲೇ ಅವರಿಗೆ ಹಿಂಬರಹ ನೀಡಿ ಎಂದು ತಾಕೀತು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗಿರೀಶ್, Nandi TV, Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.